ಪ್ರವಾಸೋದ್ಯಮ ಸ್ಥಳದಲ್ಲಿ ಮಕ್ಕಳಿಗೆ ವಿಶೇಷ ಕಾಳಜಿ ಇಟ್ಟು ಮಕ್ಕಳ ಸಮಸ್ಯೆಯನ್ನ ಬಗೆಹರಿಸುವುದು ಮುಖ್ಯ ಎಂದು ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕು ಸಂರಕ್ಷಣಾ ಆಯೋಗದ ಸದಸ್ಯ ಅಶೋಕ್ ಯರಗಟ್ಟಿ ಹೇಳಿದರು. ತದಡಿ ಬೇಲಿಗದ್ದೆಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಬೆಂಗಳೂರಿನ ಇಕ್ವೇಶನ್ ಸಂಸ್ಥೆಯ ಸಹಯೋಗದೊಂದಿಗೆ ಪ್ರೌಢಶಾಲೆಯಲ್ಲಿ ನಡೆದ ಮಕ್ಕಳ ದಿನಾಚರಣೆ ಹಾಗೂ ಮಕ್ಕಳ ಹಕ್ಕುಗಳ ಸಪ್ತಾಹ ಅಂಗವಾಗಿ ಮಕ್ಕಳ ದೃಷ್ಟಿಯಲ್ಲಿ ಪ್ರವಾಸೋದ್ಯಮ ಎಂಬ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಹಲವು ಪಾಲಕರು ಪ್ರವಾಸೋದ್ಯಮದ ಕಡೆಗೆ ಗಮನಹರಿಸುತ್ತಿದ್ದರೆ ಇನ್ನೊಂದೆಡೆ ಮಕ್ಕಳ ಕೆಲಸಕ್ಕಾಗಿ ಬಳಸಿಕೊಳ್ಳುವುದು ನಡೆಯುತ್ತಿದೆ. ಇದರಿಂದ ಮಕ್ಕಳ ಹಕ್ಕು ಉಲ್ಲಂಘನೆಯಾಗುತ್ತಿದೆ. ಇದನ್ನ ತಪ್ಪಿಸಿ ತಿಳುವಳಿಕೆ ನೀಡಿ ಮಕ್ಕಳಿಗೆ ಮೌಲ್ಯಾಧಾರಿತ ಶಿಕ್ಷಣ ದೊರೆಯುವಂತೆ ಆಗಬೇಕು ಎಂಬ ಉದ್ದೇಶದಿಂದ ಈಕ್ವೇಶನ್ ಸಂಸ್ಥೆ ಹಲವು ಕಾರ್ಯಾಗಾರವನ್ನ ನಡೆಸುತ್ತಿದೆ. ನವೆಂಬರ್ ಹದಿನಾಲ್ಕರಿಂದ ನವೆಂಬರ್ ಇಪ್ಪತ್ತರವರೆಗೆ ಸಪ್ತಾಹ ಕಾರ್ಯಕ್ರಮ ನಡೆಯಲಿದೆ ಎಂದು ತಿಳಿಸಿದರು.
ಮೊದಲ ನಾನು ಇರುವಂತಹ ಎಲ್ಲ ಸ್ಥಳಗಳಲ್ಲಿ, ಅಂದ್ರೆ ಅದು ನನ್ನ ಕುಟುಂಬ ಆಗಿರ್ಬೋದು, ನನ್ನ ಪರಿಸರ ಆಗಿರ್ಬೋದು, ಎಲ್ಲವೂ ಭಾಗವಹಿಸುವಂತಹ ಸ್ಥಳದಲ್ಲಿ ಸಹ ಅದು ವೇದಿಕೆ ಆಗಬೇಕು. ಹೆಣ್ಮಕ್ಳಿಗೆ ವಿಶೇಷವಾಗಿ ತಮಗೆಲ್ಲ ಗೊತ್ತಿರೋ ಹಾಗೆ ಹೆಣ್ಮಕ್ಳ ಸುಮಾರಷ್ಟು ಹೇಳಿಕೊಳ್ಳಲಾರದಂತಹ ತೊಂದರೆಗಳನ್ನ ನಾವು ನೋಡ್ತಾ ಇದ್ದೀವಿ. ಅದು ವಿಶೇಷ ಈ ತದಡಿ ಭಾಗದಲ್ಲಿ ಸಹ ಬೇರೆ ತರನಾದಂತಹ ಸಮಸ್ಯೆಗಳನ್ನ ನೋಡ್ತಾ ಇದ್ದೀವಿ. ತಂದೆ ತಾಯಿಗಳು ಹೊಡೆಯುವಂತಹದ್ದಿರ್ಬೋದು, ಅಥವಾ ತಂದೆ ತಾಯಿಗಳು ಕಳಿಸ್ಬೇಡ್ರಿ ಶಾಲೆಗೆ, ನಮಗೆ ಬೇರೆ ಕೆಲಸಗಳಿದಾವೆ ಅಂತ ಹೇಳುವಂಥದ್ದಾಗಿರ್ಬೋದು. ಹಾ ಅದ್ರ ಜೊತೆಗೆ ಲೈಂಗಿಕ ಶೋಷಣೆಗಳು ಸಹ ನಾವು ಮಕ್ಕಳ ಮೇಲೆ ಆಗ್ತಾ ಇರುವಂತಹದ್ದನ್ನ ನೋಡ್ತಾ ಇದ್ದೀವಿ. ಅದ್ರ ಜೊತೆಗೆ ಮಕ್ಕಳ ಮಾರಾಟಗಳು ಗೊತ್ತಾಗ್ಲಾರ್ದಾಗೆ ಆಗುವಂಥವುಗಳು ನಡೀತಾ ಇದಾವೆ.
ಈಕ್ವೇಶನ್ ಸಂಸ್ಥೆಯ ಮುಖ್ಯಸ್ಥೆ ಪಂಕಜಾ ಕಲ್ಮಠ ಪ್ರವಾಸಿ ತಾಣದಲ್ಲಿ ಮಕ್ಕಳು ಹೇಗಿರಬೇಕು ಎಂಬುದನ್ನ ವಿವರಿಸಿ, ಪ್ರವಾಸಿಗರು ಎಲ್ಲೆಂದರಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯ ಎಸೆಯುತ್ತಾರೆ, ಇಂಥವರನ್ನ ಕಂಡರೆ ತಕ್ಷಣ ತಿಳುವಳಿಕೆ ನೀಡಬೇಕು. ಜೊತೆಯಲ್ಲಿ ನಾವು ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡಿ ನಮ್ಮ ಪರಿಸರದ ಸ್ವಚ್ಛತೆಗೆ ಜೊತೆಯಾಗಬೇಕು ಎಂದರು.
ಸಾಕಷ್ಟು ವಿಚಾರಗಳನ್ನು ಚರ್ಚೆ ಮಾಡಿದ್ದಾರೆ. ಆದರೆ ಒಂದು ವಿಷಯ ನಾನು ನಿಮ್ಮಲ್ಲಿ ಏನು ಚರ್ಚೆ ಮಾಡಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಅಲ್ಲಿ ಹಾಕಿದ್ದೀವಿ ಪ್ರವಾಸೋದ್ಯಮದಲ್ಲಿ ಮಕ್ಕಳ ದೃಷ್ಟಿಯಲ್ಲಿ ಪ್ರವಾಸೋದ್ಯಮ. ಈಗಾಗಲೇ ಅವ್ರು ಸಾಕಷ್ಟು ಹೇಳಿದ್ರು. ಆದರೂ ಸಹ ಇನ್ನೇನಾದರೂ ನಿಮ್ಮ ದೃಷ್ಟಿಯಲ್ಲಿ, ಯಾಕಂದ್ರೆ ಇಲ್ಲೇ ಬೀಚಸ್ ಬಹಳ ಇರೋದ್ರಿಂದ ಬಹಳಷ್ಟು ಸಮಸ್ಯೆ. ಪಂಚಾಯಿತಿಯವ್ರ ಜೊತೆ ನಾವು ಸುಮಾರು ಈಗ ಎರಡು ವರ್ಷದಿಂದ ಕೆಲಸ ಮಾಡ್ತಾ ಇರುವಾಗ ಅವ್ರು ಸಾಕಷ್ಟು ಪ್ರಯತ್ನ ಪಟ್ಟರೂ ಸುಧಾ ಮಳೆಗಾಲದಲ್ಲಿ ಪ್ಲಾಸ್ಟಿಕ್ ವಿಷಯ ಬಂದಾಗ ಎಷ್ಟೊಂದು ಸಮಸ್ಯೆ, ಅವರು ಎಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ ಅದನ್ನೆಲ್ಲ ನಾವು ಕಣ್ಣಲ್ಲಿ ನೋಡಿದ್ದೀವಿ. ಅದಕ್ಕೆ ಮಕ್ಕಳು ನೀವು ತುಂಬ ಏನು ಮಾಡಬೇಕಾಗಿಲ್ಲ, ನಿಮ್ಮ ನಿಮ್ಮ ಏರಿಯಾಗಳಲ್ಲಿ ಬರ್ತಕ್ಕಂಥ ಬರೀ ನೀವೇ ಪ್ಲಾಸ್ಟಿಕ್ಗಳನ್ನು ಉಪಯೋಗ ಮಾಡ್ತೀರಿ ಅಂತ ನಾನು ಹೇಳೋದಿಲ್ಲ, ಬರೋರು ಕೂಡ ಸುಮಾರಷ್ಟು ಪ್ಲಾಸ್ಟಿಕ್ಗಳನ್ನು ಬಳಕೆ ಮಾಡ್ತಾ ಇರ್ತಾರೆ.
ಅವರಿಗೆ ನೀವು ಹೋಗುವಾಗ ಬರುವಾಗ ಕಂಡೇ ಇರುವಾಗ ಯಾರು ಆ ಪ್ಲಾಸ್ಟಿಕ್ಗಳನ್ನ ಅಲ್ಲಿ ಹಾಕ್ತಾ ಇರ್ತಾರೆ, ಅದಕ್ಕಾಗಿ ಬೇರೆ ಬೇರೆ ಕಂಟೈನರ್ ಇಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ.
ಇನ್ನು ಎಎಸ್ಐ ಸುನೀಲ್ ಕುಡ್ತಲ್ಕರ್ ಮಕ್ಕಳ ಸಂರಕ್ಷಣೆಗೆ ಪೊಲೀಸ್ ಇಲಾಖೆಯ ನೆರವಿನ ಕುರಿತು ವಿವರಿಸಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ವಿನಯ್ ಕುಮಾರ್, ಪ್ರೌಢಶಾಲಾ ಮುಖ್ಯಾಧ್ಯಾಪಕಿ ರವಿಕಲಾ ನಾಯ್ಕ್, ಈಕ್ವೇಶನ್ ಸಂಸ್ಥೆಯ ಪ್ರಶಾಂತ್, ಪ್ರೌಢಶಾಲೆ ಶಿಕ್ಷಕರು, ವಿದ್ಯಾರ್ಥಿಗಳು, ಶಿಕ್ಷಕ ಉದ್ದಂಡ ಗಾಂವ್ಕರ್, ಶಿಕ್ಷಕರಾದ ಸಂಜಯ್ ಸರಾಫ್, ವಿಆರ್ ನಾಯಕ್ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಚಿತ್ರಕಲೆ ಮತ್ತು ರಂಗೋಲಿ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ವಿಜೇತರಿಗೆ ಸಂಸ್ಥೆಯ ವತಿಯಿಂದ ಬಹುಮಾನವನ್ನ ನೀಡಲಾಯಿತು. ಇಂದಿನ ಮಕ್ಕಳು ಇಂದಿನ ಪ್ರಜೆಗಳು ಎಂಬ ಘೋಷವಾಕ್ಯದೊಂದಿಗೆ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಮಕ್ಕಳ ಬೇಡಿಕೆ ಗಮನ ಸೆಳೆಯಿತು. ನೀವು ಗ್ರಾಮ ಪಂಚಾಯತಕ್ಕೆ ಬಂದಿದ್ದೀರಾ, ಏನಾದರೂ ನಿಮ್ಮಲ್ಲಿ ಕೆಲಸವಾಗಬೇಕು ಎಂದು ಪಾಲಕರಲ್ಲಿ ನಿಮ್ಮ ಪಂಚಾಯತ್ ಸದಸ್ಯರಲ್ಲಿ ತಿಳಿಸಿದ್ದೀರಾ ಎಂದು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ವಿದ್ಯಾರ್ಥಿಗಳನ್ನ ಪ್ರಶ್ನಿಸಿದಾಗ ಇಲ್ಲ ಎಂಬ ಉತ್ತರಕ್ಕೆ ಹಾಗಾದ್ರೆ ಏನು ಸಮಸ್ಯೆ ಇಲ್ಲವಾ ಎಂದು ಮರುಪ್ರಶ್ನಿಸಿದಾಗ ನಮಗೆ ಕ್ರೀಡಾಂಗಣ ಬೇಕು ಎಂದು ವಿದ್ಯಾರ್ಥಿನಿ ಹೇಳಿದರೆ ಮತ್ತೋರ್ವ ವಿದ್ಯಾರ್ಥಿನಿ ತಾನು ಅಶೋಕೆಯಿಂದ ಮೂರು ಕಿಲೋಮೀಟರ್ ದೂರ ನಡೆದು ಬರುತ್ತೇನೆ, ಬಸ್ ವ್ಯವಸ್ಥೆ ಬೇಕು ಎಂದು ಬೇಡಿಕೆ ಮುಂದಿಟ್ಟರು. ಇನ್ನು ಶಾಲೆ ಎದುರು ಹೊಲಸು ನೀರು ನಿಂತು ಚರಂಡಿಯಿಂದ ಹೊಲಸು ವಾಸನೆ ಬರುತ್ತಿದೆ, ಇದನ್ನ ಸರಿಪಡಿಸಿ ಎಂದರೆ ಶಾಲಾ ಆವಾರಕ್ಕೆ ಇಂಟರ್ಲಾಕ್ ಅಳವಡಿಸಿ ಎಂದು ವಿದ್ಯಾರ್ಥಿಗಳು ಹೇಳಿದರು. ಪ್ರತಿಯೊಂದನ್ನ ಬರೆದುಕೊಂಡ ಪಿಡಿಒ ಕ್ರಮ ಜರುಗಿಸುವ ಭರವಸೆ ನೀಡಿ ತಮ್ಮ ಮೊಬೈಲ್ ಸಂಖ್ಯೆ ಮತ್ತು ಕಚೇರಿಯ ದೂರವಾಣಿ ಸಂಖ್ಯೆ ನೀಡಿ ಏನೇ ಸಮಸ್ಯೆ ಇದ್ದರೆ ತಿಳಿಸಿ ಎಂದು ಹೇಳಿದರು. ಮಕ್ಕಳು ಸಮಾಜದ ಅತ್ಯಮೂಲ್ಯ ಸಂಪತ್ತು. ಆ ಸಂಪತ್ತನ್ನ ರಕ್ಷಿಸಿ, ಪೋಷಿಸಿ ಬೆಳೆಸುವುದರೊಂದಿಗೆ ಮಕ್ಕಳನ್ನ ಸಮಾಜದ ಮುಖ್ಯವಾಹಿನಿಗೆ ತರುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ ಎಂದು ಕಾರವಾರ ತಾಲೂಕಿನ ಸೆಂಟ್ ಜೋಸೆಫ್ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಸ್ಟ್ಯಾನಿ ಪಿಂಟೋ ಹೇಳಿದರು. ಮಕ್ಕಳ ಸಹಾಯವಾಣಿ ಉತ್ತರ ಕನ್ನಡ, ಕೆಡಿಸಿಸಿ ಕಾರವಾರ, ನೆಹರು ಯುವ ಕೇಂದ್ರ ಕಾರವಾರ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉತ್ತರ ಕನ್ನಡ, ಸೆಂಟ್ ಜೋಸೆಫ್ ಪದವಿ ಪೂರ್ವ ಕಾಲೇಜು ಕಾಜುಬಾಗ್ ಹಾಗೂ ವಿವಿಧ ಇಲಾಖೆ ಮತ್ತು ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಆಯೋಜಿಸಿದ ಮಕ್ಕಳ ಸಹಾಯವಾಣಿಯೊಂದಿಗೆ ಮೈತ್ರಿ ಸಪ್ತಾಹದ ಸೈಕಲ್ ಜಾಥಾ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ ಹಸಿರು ನಿಶಾನೆ ತೋರಿಸುವ ಮೂಲಕ ಜಾಥಾಕ್ಕೆ ಚಾಲನೆಯನ್ನ ನೀಡಿದರು. ಜಿಲ್ಲಾಧಿಕಾರಿ ಕಚೇರಿಯ ಆವರಣದಿಂದ ಪ್ರಾರಂಭವಾದ ಸೈಕಲ್ ಜಾಥಾವು ಸೆಂಟ್ ಮೈಕಲ್ ಶಾಲೆ, Savita circle, Arjun talkies, police ವರಿಷ್ಠಾಧಿ ಕಚೇರಿಯ ಮೂಲಕ ಹಾದು ಪುನಃ ಜಿಲ್ಲಾಧಿಕಾರಿ ಕಚೇರಿಯ ಆವರಣದಲ್ಲಿ ಬಂದು ಮುಕ್ತಾಯಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ನೆಹರು ಯುವ ಕೇಂದ್ರದ ಲೆಕ್ಕಾಧಿಕಾರಿ ಮೀರಾ ನಾಯ್ಕ್, ಸೆಂಟ್ ಜೋಸೆಫ್ ಪದವಿ ಪೂರ್ವ ಕಾಲೇಜಿನ ದೈಹಿಕ ಶಿಕ್ಷಕ ಸುನೀಲ್ ಗಾಂವ್ಕರ್, ಮಕ್ಕಳ ಸಹಾಯವಾಣಿ ತಂಡದ ಸಾವೇರ್ ಫರ್ನಾಂಡಿಸ್, ಎಡ್ವಿನ್ ರೋಡ್ರಿಗಸ್, ಸುಬ್ರಹ್ಮಣ್ಯ ಶಿರೂರ್, ವಿವೇಕಲತಾ, ಪರಶುರಾಮ್ ಮೇಟಿ, ಎಸ್ಲಿಂ, ನೆಹರು ಯುವ ಕೇಂದ್ರದ ಸಿಬ್ಬಂದಿಗಳು, ಪೊಲೀಸ್ ಇಲಾಖೆಯ ಆರಕ್ಷಕರು, ಸೆಂಟ್ ಜೋಸೆಫ್ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಸ್ವಚ್ಛ ಭಾರತ್ ಅಭಿಯಾನದ ಪ್ರತಿನಿಧಿಗಳು ಉಪಸ್ಥಿತರಿದ್ದರು. ಕುಮಟಾ ಕಲಾಸಿರಿ ವೇದಿಕೆಯಿಂದ ಪಟ್ಟಣದ ಪುರಭವನದಲ್ಲಿ ನಡೆದ ಸಾಂಸ್ಕೃತಿಕ ಹಬ್ಬ ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಸೆಂಟ್ ಮಿಲಾಗ್ರಿಸ್ ಕ್ರೆಡಿಟ್ ಸೌಹಾರ್ದ ಕೋಆಪರೇಟಿವ್ ಎಂಡಿ ಜಾರ್ಜ್ ಫರ್ನಾಂಡಿಸ್ ಚಾಲನೆ ನೀಡಿದರು.
ನಂತರ ಮಾತನಾಡಿದ ಅವರು, ಕೊರೋನಾ ಬಳಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆರಂಭವಾಗುತ್ತಿರುವುದು ಸಂತಸದ ಸಂಗತಿ. ಕಲಾವಿದರನ್ನ ಪ್ರೋತ್ಸಾಹಿಸುವ ಇಂತಹ ಕಾರ್ಯಕ್ರಮಗಳು ಪ್ರತಿಭೆಗಳಿಗೆ ಜೀವನಾಡಿಯಾಗಿವೆ ಎಂದು ಅಭಿಪ್ರಾಯಪಟ್ಟರು. ಸರ್ಕಾರ ಕರಾವಳಿ ಉತ್ಸವವನ್ನ ಕಾರವಾರದಲ್ಲಿ ಆಯೋಜಿಸಿದಾಗ ಸ್ಥಳೀಯ ಕಲಾವಿದರಿಗೆ ಅವಕಾಶ ದೊರೆತಿರಲಿಲ್ಲ. ಹಾಗಾಗಿ ನಾವು ಸ್ಥಳೀಯರನ್ನ ಪ್ರೋತ್ಸಾಹಿಸುವ ಸದುದ್ದೇಶದಿಂದಲೇ ಕಾರವಾರ ಉತ್ಸವವನ್ನ ಮೂರು ವರ್ಷಗಳು ನಡೆಸಿದ್ದೇವೆ. ಬಹುತೇಕ ಪಾಲಕರು ತಮ್ಮ ಮಕ್ಕಳಿಗೆ ಕೇವಲ ಶೈಕ್ಷಣಿಕವಾಗಿ ಮಾತ್ರ ಪ್ರೋತ್ಸಾಹ ನೀಡುತ್ತಿರುವುದು ಕಂಡುಬಂದಿದೆ. ಮಕ್ಕಳು ಶಿಕ್ಷಣದ ಜೊತೆಗೆ ಸಾಂಸ್ಕೃತಿಕವಾಗಿ ತೆಗೆದುಕೊಂಡರೆ ಮಾತ್ರ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿ ಸಾಧ್ಯ ಎಂದರು.
ಸಂತೋಷ ಆಗ್ತದೆ. ಯಾಕೆ ಹೇಳಿದ್ರೆ ಈ ಕೊರೋನಾ ನಂತರ ಇಂಥ ವೇದಿಕೆ ಕಾರ್ಯಕ್ರಮಗಳು ಅಥವಾ ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳು ತುಂಬ ವಿರಳ ಆಗಿದೆ. ಆದರೆ ಇಲ್ಲಿ ಈಗ ಪ್ರಥಮವಾಗಿ ಇಲ್ಲಿ ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸ್ಟಾರ್ಟ್ ಆಗಿದೆ. ಕುಮಟಾ ಊರು ಯಾವಾಗಲೂ ಹಬ್ಬ ಮತ್ತೆ ಬೇರೆ ಬೇರೆ ಹೆಸರಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇಲ್ಲಿ ನಡೀತೆ ನಡೀತೇ ಬರ್ತದೆ. ಪ್ರತಿ ವರ್ಷ ನಾವು ಕೇಳ್ತೇವೆ, ಪೇಪರ್ನಲ್ಲಿ ಓದ್ತೇವೆ.
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕುಮಟಾ ಯೋಜನಾಧಿಕಾರಿ ನಾಗರಾಜ್ ನಾಯ್ಕ್ ಮಾತನಾಡಿ, ಕಲಾ ಪ್ರೋತ್ಸಾಹಕರಾದ ಜಯಾ ಶೆಟ್ಟಿ ಅವರು ಜಿಲ್ಲೆಯ ವಿವಿಧ ಭಾಗಗಳಿಂದ ಆಗಮಿಸಿ ಕಲಾವಿದರಿಗೆ ತಮ್ಮ ಪ್ರತಿಭೆಯನ್ನ ಪ್ರದರ್ಶಿಸಲು ವೇದಿಕೆ ಕಲ್ಪಿಸಿರುವುದು ನಿಜಕ್ಕೂ ಶ್ಲಾಘನೀಯ. ಕಾರ್ಯಕ್ರಮ ಯಶಸ್ವಿಯಾಗಲಿ ಎಂದು ಶುಭ ಹಾರೈಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ದೀವಗಿಯ ಡಿಜಿವಿಎಸ್ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕ ದಯಾನಂದ್ ಭಂಡಾರಿ ಮಾತನಾಡಿದರು. ಉದ್ಯಮಿ ಕುಮಾರ್ ಕವರಿ, ಜಯಾ ಶೇಟ್, ಅನುಷಾ ಉಪಸ್ಥಿತರಿದ್ದರು. ಬಳಿಕ ನಡೆದ ರಾಜ್ಯಮಟ್ಟದ ಡಾನ್ಸ್ ಕುಮಟಾ ಡಾನ್ಸ್ ಸ್ಪರ್ಧೆ ಸೇರಿದಂತೆ ಮಾಡ್ಲಿಂಗ್, ಆದರ್ಶ ದಂಪತಿಗಳ ಸ್ಪರ್ಧೆ ನೋಡುಗರ ಗಮನ ಸೆಳೆಯಿತು. ಯಲ್ಲಾಪುರ ಪಟ್ಟಣದಲ್ಲಿ ಸುಸಜ್ಜಿತ ಮೀನು ಮತ್ತು ಮಾಂಸ ಮಾರುಕಟ್ಟೆ ಇದ್ದರೂ ವ್ಯಾಪಾರಸ್ಥರು ಮಾರುಕಟ್ಟೆ ಹೊರಭಾಗದ ರಸ್ತೆ ಮೇಲೆ ಸಂತೆ ಮಾರ್ಕೆಟ್ ಪ್ರದೇಶದಲ್ಲಿ ಮೀನು ಮಾರಾಟ ಮಾಡುತ್ತಿದ್ದು, ಸಂತೆಗೆ ಬಂದ ಗ್ರಾಹಕರಿಗೆ ಇರಿಸುಮುರುಸು ಉಂಟಾಗಿತ್ತು. ಲಾಕ್ಡೌನ್ ಸಂದರ್ಭದಲ್ಲಿ ಹೊರಗಿನಿಂದ ಮೀನು ಮಾರಾಟಕ್ಕೆಂದು ಬಂದ ವ್ಯಾಪಾರಸ್ಥರು ಬಹುತೇಕ ಗ್ರಾಹಕರು ಅವರ ಬಳಿ ಮೀನು ಕೊಳ್ಳುತ್ತಿದ್ದರು. ಇದರಿಂದ ಕಾಯಂ ಆಗಿ ಯಲ್ಲಾಪುರ ಮೀನು ಮಾರುಕಟ್ಟೆಯಲ್ಲಿ ವ್ಯಾಪಾರ ಮಾಡುವವರು ಪ್ರತಿಭಟಿಸಿದ ಪರಿಣಾಮ ಪಟ್ಟಣ ಪಂಚಾಯತ್ದವರು ಹೊರಗಿನ ಮೀನು ವ್ಯಾಪಾರಿಗಳು ಸಹ ತಮ್ಮ ವ್ಯಾಪಾರವನ್ನ ಮಾರುಕಟ್ಟೆಯಲ್ಲೇ ಮಾಡಬೇಕೆಂದು ಎಚ್ಚರಿಸಿ ಅವರಿಗೂ ವ್ಯಾಪಾರಕ್ಕೆ ಸ್ಥಳಾವಕಾಶ ಮಾಡಿಕೊಟ್ಟಿದ್ದರು. ಕೆಲ ದಿನಗಳು ಮಾರುಕಟ್ಟೆಯಲ್ಲಿ ಮೀನು ಮಾರಾಟ ಮಾಡಿದ ಹೊರಗಿನ ವ್ಯಾಪಾರಸ್ಥರು ಪುನಃ ತಮ್ಮ ಹಳೆಯ ರೀತಿಯಲ್ಲಿ ಪಟ್ಟಣದ ವಿವಿಧ ಕಡೆಯಲ್ಲಿ ವ್ಯಾಪಾರ ಪ್ರಾರಂಭಿಸಿದ್ದು ಮೀನು ಮಾರುಕಟ್ಟೆ ವ್ಯಾಪಾರಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಹೊರಗಿನ ವ್ಯಾಪಾರ ಬಂದ್ ಮಾಡಿಸಿ ಮಾರುಕಟ್ಟೆಯಲ್ಲಿಯೇ ವ್ಯಾಪಾರ ಮಾಡುವಂತೆ ಹೊರಗಿನ ವ್ಯಾಪಾರಿಗಳಿಗೆ ನಿರ್ದೇಶಿಸಬೇಕು. ಇಲ್ಲವಾದಲ್ಲಿ ನಾವು ಸಹ ಪಟ್ಟಣದ ಎಲ್ಲೆಂದರಲ್ಲಿ ಮೀನು ವ್ಯಾಪಾರ ಮಾಡುತ್ತೇವೆ. ಅದಕ್ಕೆ ಸಾಂಕೇತಿಕವಾಗಿ ಮಾರುಕಟ್ಟೆ ಹೊರಭಾಗದ ರಸ್ತೆ ಮೇಲೆ ಮಾರಾಟ ಮಾಡಿ ನಮ್ಮ ಅಸಮಾಧಾನ ಹೊರಹಾಕುತ್ತಿದ್ದೇವೆ ಎನ್ನುತ್ತಾರೆ ಮಾರುಕಟ್ಟೆ ಮೀನು ವ್ಯಾಪಾರಸ್ಥರು. ಸಂತೆ ಮಾರುಕಟ್ಟೆಯಲ್ಲಿ ರಸ್ತೆ ಮೇಲೆ ಮೀನು ಮಾರಾಟ ಮಾಡುತ್ತಿರುವುದರಿಂದ ತರಕಾರಿ ಕೊಳ್ಳುವವರಿಗೆ ಮುಜುಗರವಾಗುತ್ತಿದ್ದು, ಸಂಬಂಧಿಸಿದ ಇಲಾಖೆಯವರು ಸಮಸ್ಯೆ ಬಗೆಹರಿಸಿ ಎನ್ನುತ್ತಿದ್ದಾರೆ.
ಮಲೆನಾಡಿನಲ್ಲಿ ಹಾಗೂ ಬಯಲುಸೀಮೆ ಜಿಲ್ಲೆಗಳಲ್ಲಿ ಉಂಟಾಗಿರುವ ಅಕಾಲಿಕ ಮಳೆ ಹಾಗೂ ಜಿಲ್ಲೆಯ ಕಬ್ಬು ಬೆಳೆಗಾರರಲ್ಲಿಯ ನಿರಾಸಕ್ತಿಯಿಂದಾಗಿ ಈ ಬಾರಿಯ ತುಳಸಿ ಪೂಜೆಗೆ ಕಬ್ಬು ಹೂ ನಿರೀಕ್ಷೆಯ ಪ್ರಮಾಣದಲ್ಲಿ ಮಾರುಕಟ್ಟೆಗೆ ಬಾರದೆ ನಿರಾಶೆ ಮೂಡಿಸಿದೆ. ಕಳೆದ ವರ್ಷ ಕೋವಿಡ್ನಿಂದಾಗಿ ಮುಕ್ತ ಮಾರುಕಟ್ಟೆಗೆ ಬ್ರೇಕ್ ಹಾಕಿದ್ದರಿಂದ ಬಂದ ದಾರಿಗೆ ಸುಂಕವಿಲ್ಲ ಎಂಬಂತೆ ಆದಾಯವಿಲ್ಲದೆ ಕಬ್ಬಿನ ಹೊರೆಯನ್ನೇ ಬಿಟ್ಟು ಹೋಗಿದ್ದ ಹೊರ ಜಿಲ್ಲೆಯ ವ್ಯಾಪಾರಿಗಳು ಈ ಬಾರಿ ಖರೀದಿಗೆ ಗ್ರಾಹಕರಿದ್ದರೂ ಅಕಾಲಿಕ ಮಳೆಯಿಂದ ಉಂಟಾದ ಅವಸ್ಥೆಗೆ ಮಾರುಕಟ್ಟೆಗೆ ಕಬ್ಬು ಹೂ ತರಲು ಹಿಂದೇಟು ಹಾಕಿದ್ದಾರೆ. ಸೋಮವಾರದಂದು ತುಳಸಿ ಹಬ್ಬವನ್ನ ಎಲ್ಲೆಡೆ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಆದರೆ ಕಳೆದ ವರ್ಷ ಕೋವಿಡ್ನಿಂದಾಗಿ ಸಂಭ್ರಮದ ಹಬ್ಬದಾಚರಣೆಗೆ ಜನ ಮುಂದಾಗಿರಲಿಲ್ಲ. ಅಲ್ಲದೆ ಮುಕ್ತ ಮಾರುಕಟ್ಟೆ ವ್ಯವಸ್ಥೆಯೂ ಇದ್ದಿರಲಿಲ್ಲ. ಹೀಗಾಗಿ ಕಳೆದ ಎರಡು ವರ್ಷ ತುಳಸಿ ಹಬ್ಬ ಕಳೆಗುಂದಿತ್ತು. ಆದರೆ ಈ ಬಾರಿ ತುಳಸಿ ಹಬ್ಬದ ತಯಾರಿ ಜೋರಾಗಿ ಸಾಗಿದ್ದು ಜನ ಸಹ ಹಬ್ಬದಾಚರಣೆಗೆ ಉತ್ಸುಕರಾಗಿದ್ದಾರೆ. ಆದರೆ ಸಾಗರ, ಹಾವೇರಿ, ದಾವಣಗೆರೆ ಹಾಗೂ ರಾಣಿಬೆನ್ನೂರು ಜಿಲ್ಲೆಗಳಲ್ಲಿ ಕಳೆದ ಕೆಲ ದಿನದಿಂದ ಸುರಿಯುತ್ತಿರುವ ಅಕಾಲಿಕ ಮಳೆಯಿಂದ ಕಬ್ಬಿನ ಗದ್ದೆಯಲ್ಲಿ ಮೊಣಕಾಲಷ್ಟು ನೀರು ತುಂಬಿಕೊಂಡಿದ್ದು ಕಬ್ಬನ್ನ ಲೋಡ್ ಮಾಡಲು ಸಾಧ್ಯವಾಗದೆ ಕಬ್ಬಿನ ರಾಶಿ ಹಾಗೆಯೇ ಉಳಿದಿದೆ. ಗದ್ದೆಯಿಂದ ಕಬ್ಬನ್ನು ಕಟಾವುಗೊಳಿಸಿ ರಫ್ತು ಮಾಡಲು ವಾಹನದಲ್ಲಿ ಹಾಕಬೇಕು ಎಂದರೆ ಸುಮಾರು ಕಿಲೋಮೀಟರ್ ದೂರ ಹೊತ್ತೊಯ್ಯಬೇಕು. ಗದ್ದೆ ಬಳಿಯೇ ವಾಹನ ಸಾಗಬೇಕೆಂದರೆ ಗದ್ದೆಯಲ್ಲಿ ನೀರು ತುಂಬಿ ಕೆಸರಿನ ಕೊಚ್ಚೆಯಾಗಿದ್ದು ವಾಹನ ಮಣ್ಣಿನಲ್ಲಿ ಹೂತು ಸಮಸ್ಯೆ ಉಂಟಾಗುತ್ತಿದೆ. ಹೀಗಾಗಿ ಈ ಬಾರಿ ನಗರಕ್ಕೆ ಕಬ್ಬಿನ ರಾಶಿಯೇ ಬಂದಿಲ್ಲ. ತುಳಸಿ ಹಬ್ಬದ ಹಿನ್ನೆಲೆಯಲ್ಲಿ ನಗರದ ಮಾರುಕಟ್ಟೆಯ ಮುಖ್ಯ ರಸ್ತೆ ಬೀದಿಗಳಲ್ಲಿ ಕಬ್ಬುಗಳ ರಾಶಿಯೇ ರಾರಾಜಿಸುತ್ತಿದ್ದವು. ಆದರೆ ಈ ವರ್ಷ ರವಿವಾರದ ಸಂತೆ ಮಾರುಕಟ್ಟೆಯಾಗಿದ್ದರೂ ಮೂರ್ನಾಲ್ಕು ಕಡೆಗಳಲ್ಲಿ ಮಾತ್ರ ವ್ಯಾಪಾರ ನಡೆಯುತ್ತಿರುವುದು ಕಂಡುಬಂದಿದೆ. ಅಲ್ಲದೆ ಜಿಲ್ಲೆಯ ಮುಂಡಗೋಡ್, ಶಿರಸಿ, ಹೊನ್ನಾವರ, ಕುಮಟಾ ಭಾಗದಿಂದಲೂ ಕಬ್ಬು ಹೇರಳ ಪ್ರಮಾಣದಲ್ಲಿ ಬರುತ್ತಿತ್ತು. ಕಾರವಾರ ಅಷ್ಟೇ ಅಲ್ಲದೆ ಜಿಲ್ಲೆಯ ಇನ್ನುಳಿದ ತಾಲೂಕಿನಲ್ಲಿಯೂ ಕಬ್ಬಿನ ಪ್ರಮಾಣ ನಿರೀಕ್ಷಿತ ಪ್ರಮಾಣದಲ್ಲಿ ಹೋಗಿಲ್ಲ. ಕಾರವಾರದಲ್ಲಿ ಕಳೆದ ವರ್ಷ ನಲವತ್ತು ಲೋಡ್ ಬಂದಿತ್ತು. ಆದರೆ ಈ ವರ್ಷ ಹತ್ತೊಂಬತ್ತು ಲೋಡ್ ಮಾತ್ರ ಬಂದಿದೆ ಎನ್ನುತ್ತಾರೆ ಕಬ್ಬು ವ್ಯಾಪಾರಿಗಳು.
ಹೋದ ಸರ್ತಿ ಕಬ್ಬು ಭಾಳ ಬಂದಿದ್ದು. ಬಂದಾಗ ಇಲ್ಲಿ ಸ್ವಲ್ಪ ಎಲ್ಲ ಲಾಕ್ಡೌನ್ ಇತ್ತು. ಆ ಟೈಮಿಗೆ ಎಲ್ಲ ಕಬ್ಬು ಮಾರಲಿಕ್ಕೆ ನಮಗೆಲ್ಲ ಆಗಲಿಲ್ಲ. ಮತ್ತು ಆ ಟೈಮಿಗೆ ಭಾಳ ಲಾಸ್ ಆಯಿತು. ಭಾಳ ಅಂದರೆ ಭಾಳ ಲಾಸ್ ಆಯಿತು. ಹಂಗೆ ಐವತ್ತು ರೂಪಾಯಿ, ಅರವತ್ತು ರೂಪಾಯಿ ಹಿಂಗೆ ಒಂದೊಂದು ಕಬ್ಬು ಹೊರೆ ಮಾರು ಮಾರ್ಕೊಂಡು ಹೋಗಿದ್ದೇವೆ ನಾವು. ನೂರು ರೂಪಾಯಿ ತಗೊಂಡು ಹೋಗಿ. ಈ ವರ್ಷ ನೋಡಿದರೆ ಅವರು ಜ ಅಲ್ಲಿಂದ ಊರಿಂದ ಬರಲೇ ಇಲ್ಲ. ಸಾಗರದಿಂದ ಸಾಗರದಿಂದ ಬಂದಿದ್ದಂದರೆ ಒಂದು ವರ್ಷಕ್ಕೆ ಒಂದು ನಲ್ವತ್ತು ಲೋಡ್ ಬಂದರೆ, ಈ ವರ್ಷ ಒಂದು ಹದಿನೆಂಟು ಹತ್ತೊಂಬತ್ತು ಲೋಡ್ ಅಷ್ಟೇ ಬಂದಿದ್ದುಂಟು. ನಾವು ಅಷ್ಟು ರಾತ್ರಿ ಒಳಗೆ ಎಲ್ಲ ತಿರುಗಾಡಿ ಅಷ್ಟು ಎಷ್ಟು ಲೋಡ್ ಬಂದಿದೆ ಅಂತ ನೋಡಿದರೆ ಬರೀ ಹತ್ತೊಂಬತ್ತು ಲೋಡ್ ಸಮ ಸುಮಾರು ಬಂದಿದ್ದು. ಅಷ್ಟು ಲೋಡ್ ಬಂದರೆ ನಮ್ಮ ಇಲ್ಲಿ ಕಾರವಾರದಲ್ಲೇ ಸಾಕಾಗೋದಿಲ್ಲ.
ಇನ್ನು ತುಳಸಿ ಹಬ್ಬಕ್ಕೆ ಕಬ್ಬು ಸಾಕಷ್ಟು ಪ್ರಾಮುಖ್ಯತೆ ಪಡೆದುಕೊಂಡಿದೆ. ತುಳಸಿ ಪೂಜೆಗೆ ಕಬ್ಬು ಹೂ ಅತಿ ಮುಖ್ಯ. ಇನ್ನು ಹೂವಿನ ವ್ಯಾಪಾರದಲ್ಲಿಯೂ ಸಹ ಇದಕ್ಕಿಂತ ಭಿನ್ನವಾಗಿಲ್ಲ. ರಾಣಿಬೆನ್ನೂರು, ಹಾವೇರಿ ಹಾಗೂ ದಾವಣಗೆರೆಯಲ್ಲಿ ಕಳೆದ ಮೂರ್ನಾಲ್ಕು ದಿನಗಳಿಂದ ಆಗಾಗ ಅಕಾಲಿಕ ಮಳೆ ಸುರಿಯುತ್ತಿದ್ದು ಹೂ ಫಸಲು ಕೂಡ ಹಾನಿಗೊಳಗಾಗಿದೆ. ಹೀಗಾಗಿ ಅದರಲ್ಲೂ ಈ ಭಾಗದಲ್ಲಿ ಹೆಚ್ಚಾಗಿ ಬೆಳೆಯುವ ಚಂಡೆ ಹೂ, ಸೇವಂತಿ ಹೂ ಮಳೆ ನೀರಿಗೆ ಹಾನಿಗೊಳಗಾಗಿದ್ದರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಹೂ ಬಂದಿಲ್ಲ. ಅಲ್ಲಿನ ಕೃಷಿಕರಿಂದ ಹೂ ಖರೀದಿಸಿ ವ್ಯಾಪಾರಿಗಳು ಇಲ್ಲಿ ಮಾರಾಟಕ್ಕೆ ತರಲಾಗುತ್ತದೆ. ಆದರೆ ಅದಾಗಲೇ ಹೂವಿಗೆ ನೀರು ಸಿಲುಕಿರುವುದರಿಂದ ಇನ್ನು ಒಂದು ದಿನ ವಿಳಂಬವಾದರೆ ಹೂ ಸಂಪೂರ್ಣ ಹಾಳಾಗುತ್ತದೆ. ಅಲ್ಲದೆ ಖರೀದಿ ಮಾಡಿದ ಹಣವೂ ನಷ್ಟ ಉಂಟಾಗುತ್ತದೆ. ಹೀಗಾಗಿ ಹೆಚ್ಚಿನ ಹೂ ಖರೀದಿ ಮಾಡಿ ವ್ಯಾಪಾರಕ್ಕೆ ತರಲು ವ್ಯಾಪಾರಸ್ಥರು ಹಿಂದೇಟು ಹಾಕಿದ್ದಾರೆ. ಆದರೆ ಹೂವಿನ ದರದಲ್ಲಿ ಏನೂ ವ್ಯತ್ಯಾಸವಾಗಿಲ್ಲ. ಕಳೆದ ದೀಪಾವಳಿ ಸಂದರ್ಭದಲ್ಲಿ ಭರ್ಜರಿ ಹೂ ವ್ಯಾಪಾರ ಮಾಡಿದ್ದ ವ್ಯಾಪಾರಿಗಳಿಗೆ ಈ ಬಾರಿ ನಿರಾಶೆಯಾಗಿದೆ. ಕಳೆದ ದೀಪಾವಳಿ ಸಂದರ್ಭದಲ್ಲಿ ನೂರರಿಂದ ನೂರೈವತ್ತು ರೂಪಾಯಿ ಇದ್ದ ಹೂ ದರ ಈ ಬಾರಿ ಐವತ್ತು ರೂಪಾಯಿನಿಂದ ಮೂವತ್ತು ರೂಪಾಯಿಗೆ ಇಳಿಕೆ ಕಂಡಿದೆ.
ನಾವು ಹಾವೇರಿಂದ ಬಂದೇವಿ ಸರ್. ಹೂ ತಗೊಂಡು ಸ್ವಲ್ಪ ಹೂ ಬಂದಿದೆ ಅಂದ್ರೆ ವ್ಯಾಪಾರನೇ ಇಲ್ಲ ಸರ್. ಏನು ಮಾಡೋದೈತಿ? ಹೂ ಕಡಿಮೆ ಐತಿ ಅಂದ್ರೆ ಮಾರ್ಕೆಟಲ್ಲಿ ತೊಗೊಂಡ್ಮೆ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಕೆ ಜಿ ಅಂದರೆ ಮಾರ್ಕೆಟಲ್ಲಿ ಇಲ್ಲಿ ಮೂವತ್ತು ರೂಪಾಯಿ ಹೇಳಿದ್ರೆ ವ್ಯಾಪಾರಸ್ಥರು ಇಲ್ಲ. ಇಲ್ಲಿ ಹೂ ತೊಗೊಳೋರಿಲ್ಲ. ಬರೀ ಇಪ್ಪತ್ತು ರೂಪಾಯಿ ಹೇಳಿದ್ರೆ ಹತ್ತು ರೂಪಾಯಿ ಕೇಳಿ ಕೇಳಿ ಹೋಗ್ತಾ ಇದ್ದಾರೆ. ನಾವು ಹಾವೇರಿಯಿಂದ ತೊಗೊಂಡು ಬಂದೆ ಹೂವು. ಆರು ಸಾವಿರ ರೂಪಾಯಿ ಗಾಡಿ ಬಾಡಿಗೆ ಮಾಡ್ಕೊಂಡು ಐವತ್ತು ಸಾವಿರ ರೂಪಾಯಿ ಹೂ ತೊಗೊಂಡು ಬಂದೀನಿ. ಎರಡು ಸಾವಿರ ರೂಪಾಯಿ ವ್ಯಾಪಾರ ಆಗಿಲ್ಲ ಇಷ್ಟೊತ್ತಿಗೆ. ಹಾಂ, ನಾವು ಏನು ಮಾಡಿದ್ವಿ?
ಹ್ಞೂ.
ಮಳೆ ಮಾಡಾಗೈತೆ. ಹೂ ನೋಡಿದ್ರೆ ಎಲ್ಲಿ ಇಡಬೇಕು ಹೂವು? ಬರೀ ಮಳೆ ತೋತಿದ್ರೆ ಕೆಟ್ಟು ಹೋಗ್ತಾವೆ ಹೂವು, ಕೆಡಂಗಿಲ್ಲ ಏನಿಲ್ಲ. ಹಾಂ, ಹೂವು ಒಕ್ಕಟ್ಟು ಹೋದ್ರೆ ಎಪ್ಪತ್ತೆಂಬತ್ತು ಲಾ ಸಾವಿರ ರೂಪಾಯಿ ಲಾಸ್ ಆಗುತ್ತೆ.
ಹಾಂ.
ಯಾರು ಕೊಡೋರು? ಅದ ಇಲ್ಲಿ ವ್ಯಾಪಾರ ನೋಡಿದ್ರೆ ವ್ಯಾಪಾರ ಇಲ್ಲ. ಹೂ ಕಡಿಮೆ ಬಂದೈತೆ ಅಂದ್ರೆ ವ್ಯಾಪಾರ ಇಲ್ಲ ಇಲ್ಲಿ.
ಹೂ ಕಡಿಮೆ ಹೆಂಗೆ ಬಂತು ಈ ಸಲ?
ಹೂ ಕಡಿಮೆ ಅಂದ್ರೆ ಮಳೆಗಿಳಿ ಎಲ್ಲ ಜಾಸ್ತಿ ಆಗೈತೆ ನಮ್ಮ ಕಡೆ. ಹೂನ ಬಂದಿಲ್ಲ. ಸ್ವಲ್ಪ ಬಂದೈತೆ ಮಾಲ, ಬಂದೈತೆ ಮಾಲ.
ಹ್ಞೂ ಹ್ಞೂ.
ಹೋದ ವರ್ಷಕ್ಕಿಂತಾನ ಅರವತ್ತು ಪರ್ಸೆಂಟ್ ಮಾಲ್ ಬಂದೈತೆ.
ಹ್ಞೂ ಹ್ಞೂ.
ಅಂದ್ರೆ ವ್ಯಾಪಾರ ಇಲ್ಲ ಈ ವರ್ಷ ಇಲ್ಲಿ.
ಹಿಂದಿನ ವರ್ಷ ಕೋವಿಡ್ ಕಾರಣದಿಂದ ಮಾರುಕಟ್ಟೆಗೆ ಅವಕಾಶ ನೀಡದಿದ್ದರೂ ಗೊತ್ತಿಲ್ಲದೆ ಹೊರ ಜಿಲ್ಲೆಯಿಂದ ಬಂದ ಕಾರಣಕ್ಕೆ ಕೆಲ ಹೊತ್ತು ವ್ಯಾಪಾರಕ್ಕೆ ಅವಕಾಶ ನೀಡಲಾಗಿತ್ತು. ಸಾಕಷ್ಟು ಪ್ರಮಾಣದಲ್ಲಿ ತಂದಿದ್ದರಿಂದ ಹೆಚ್ಚಿನ ದರ ಸಿಕ್ಕಿರಲಿಲ್ಲ. ಆದರೂ ಒಂದು ಕಟ್ಟಿಗೆ ನೂರೈವತ್ತು ರೂಪಾಯಿಯಿಂದ ಇನ್ನೂರು ರೂಪಾಯಿಗೆ ಖರೀದಿಯಾಗಿತ್ತು. ಕೊನೆಗೆ ಸಾಕಷ್ಟು ಪ್ರಮಾಣದಲ್ಲಿ ವ್ಯಾಪಾರವಾಗದೆ ಬಾಕಿ ಉಳಿದಿದ್ದರಿಂದ ನಲವತ್ತರಿಂದ ಐವತ್ತು ರೂಪಾಯಿ ದರಕ್ಕೆ ಮಾರಾಟವಾಗಿತ್ತು. ಈ ಬಾರಿ ದರ ದುಪ್ಪಟ್ಟು ಆಗಿದೆ. ಕಬ್ಬಿನ ಆಮದೇ ಕಡಿಮೆ ಆಗಿರುವುದರಿಂದ ಹಾಗೂ ಸಾಗಾಟದ ವೆಚ್ಚ ಹೆಚ್ಚಾಗಿದ್ದ ಹಿನ್ನೆಲೆಯಲ್ಲಿ ಒಂದು ಕಟ್ಟು ಕಬ್ಬಿಗೆ ನೂರೈವತ್ತು ರೂಪಾಯಿನಿಂದ ಮುನ್ನೂರು ರೂಪಾಯಿಗೆ ಏರಿಕೆಯಾಗಿದೆ. ಗ್ರಾಹಕರು ಖರೀದಿಗೆ ಆಸಕ್ತಿ ತೋರಿದ್ದರೂ ಕಬ್ಬಿನ ರಾಶಿ ನಿರೀಕ್ಷಿತ ಪ್ರಮಾಣದಲ್ಲಿ ಇದ್ದಿರಲಿಲ್ಲ.
Karavali Munjavu digital YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ.
ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, ಐದು ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು, ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. ಎಂಬತ್ತೇಳು ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, Raikar Manor, Kaikini road, Karwar. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.